ಶೀಘ್ರದಲ್ಲೇ ವೃದ್ಧಾಶ್ರಮವನ್ನ ನಿರ್ಮಾಣ ಮಾಡ್ತೇನೆ, ನನ್ನ ಬಗ್ಗೆ ಅಪಪ್ರಚಾರ ಬೇಡ. ಗಳಗಳನೆ ಅತ್ತ ಸ್ವಯಂ ಘೋಷಿತ ದೇವಮಾನವ rashid muthya. N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮೂಢನಂಬಿಕೆ ಅನ್ನುವಂಥ ನೆಪದಲ್ಲಿ ಯಾರನ್ನಾದರೂ ಹಲ್ಲೆ ಮಾಡುವಂಥದ್ದು ಸಂಪೂರ್ಣವಾಗಿ ಅಪರಾಧ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಅದು ಸಮರ್ಥನೀಯ ಅಲ್ಲ. ನನ್ನ ಬಗ್ಗೆ ಅಪಪ್ರಚಾರ ಬೇಡ, ಶೀಘ್ರದಲ್ಲೇ ವೃದ್ಧಾಶ್ರಮವನ್ನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ ಉತ್ತರ Karnataka ಭಾಗದ ಸ್ವಯಂ ಘೋಷಿತ ದೇವಮಾನವ rashid muthya ಗಳಗಳನೆ ಅತ್ತಿದ್ದಾರೆ. ತಮ್ಮ ಮೇಲೆ ನಡೆದ ಹಲ್ಲೆಯ ಕುರಿತು ತಮ್ಮ ಭಕ್ತರ ಸಭೆಯಲ್ಲಿ ಮಾತನಾಡಿದಂಥ rashid muthya ತಮ್ಮ ಬಗ್ಗೆ ಕೆಲವರು ಅಪಪ್ರಚಾರವನ್ನ ಮಾಡ್ತಿದ್ದಾರೆ, ಅವರ ಆರೋಪಗಳನ್ನ ನಂಬಬೇಡಿ, ನಾನು ನನ್ನ ಹೆತ್ತ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾನು ವೃದ್ಧಾಶ್ರಮವನ್ನ ನಿರ್ಮಾಣ ಮಾಡ್ತೇನೆ ಅಂತ ಹೇಳಿ ಭಾವುಕರಾಗಿ ಮಾತನಾಡಿದ್ರು. rashid muthya ಮೇಲೆ ಹಲ್ಲೆ. kalaburagi ಯ narayanapura ಗ್ರಾಮದಲ್ಲಿ ಸ್ವಯಂ ಘೋಷಿತ ದೇವಮಾನವ rashid muthya ಮತ್ತು ಆತನ ಬೆಂಬಲಿಗರ ಮೇಲೆ ಹಲ್ಲೆಯನ್ನು ನಡೆಸಲಾಗಿದೆ ಅಂತ ಹೇಳಲಾಗಿದೆ. ಈ ಹಲ್ಲೆಯನ್ನ manikanta rathod ಹಾಗೆ ಅವರ ಬೆಂಬಲಿಗರು ಮಾಡಿದ್ದಾರೆ ಅಂತ ಹೇಳಲಾಗಿದ್ದು, ಈ ಕುರಿತು ತಹಸೀಲ್ದಾರ್ ಅವರಿಗೆ ಈಗಾಗಲೇ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಮೂಲಗಳ ಪ್ರಕಾರವಾಗಿ ಇದೇ ನವೆಂಬರ್ ಇಪ್ಪತ್ತನೇ ತಾರೀಕಿನಂದು jevargi ತಾಲೂಕಿನ narayanapura ಗ್ರಾಮದಲ್ಲಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲೇ rashid muthya ಮತ್ತು ಅವರ ಕುಟುಂಬದ ಮೇಲೆ manikanta rathod ನೇತೃತ್ವದಲ್ಲಿ ಕೆಲವು ಕಿಡಿಗೇಡಿಗಳು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ ಅನ್ನುವಂಥ ಆರೋಪ ಮಾಡಲಾಗಿದೆ. ಈ ಮೂಲಕ ಅವರು ಶಾಂತಿಯ ತೋಟವಾಗಿರುವಂತಹ ಗ್ರಾಮದಲ್ಲಿ ಗುಂಪು ಕಟ್ಟಿಕೊಂಡು ಅಶಾಂತಿಯನ್ನ ಉಂಟು ಮಾಡಿ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ಇದೇ ವೇಳೆ ಇದು ನಿಖರವಾದ ದೌರ್ಜನ್ಯ ಮತ್ತು ಕ್ರಿಮಿನಲ್ ಅಪರಾಧ. ಹಲ್ಲೆ ಮಾಡಿದವರ ಮೇಲೆ ತಕ್ಷಣವೇ ಗಂಭೀರವಾದಂತಹ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಿ ಬಂಧನವನ್ನ ಮಾಡಬೇಕು. ಕೂಡಲೇ ಮೂಢನಂಬಿಕೆ ವಿಷಯದಲ್ಲಿ ಕಾನೂನು ತನ್ನ ಪ್ರಕಾರ ಕೆಲಸವನ್ನ ಮಾಡುತ್ತೆ. ನಾವು ಕೂಡ ಮೂಢನಂಬಿಕೆ ವಿರುದ್ಧವೇ ಇದ್ದೇವೆ. ಆದರೆ ಮೂಢನಂಬಿಕೆ ಅನ್ನುವಂಥ ನೆಪದಲ್ಲಿ ಯಾರನ್ನಾದರೂ ಹಲ್ಲೆ ಮಾಡುವಂಥದ್ದು ಸಂಪೂರ್ಣವಾದ ಅಪರಾಧ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಇದು ಸಮರ್ಥನೀಯ ಅಲ್ಲ ಅಂತ ಹೇಳಿ ತಾಲೂಕು ಟಿಪ್ಪು ಸುಲ್ತಾನ್ ಹೋರಾಟ ಸಮಿತಿ ಅಧ್ಯಕ್ಷರಾದ ಮೋದಿನ್ ಇನಾಮದಾರ ಅವರು ಕಿಡಿಕಾರದ್ರು. ಭೀಮ್ ಆರ್ಮಿ ಈ ಬಗ್ಗೆ ಖಂಡನೆ ವ್ಯಕ್ತಪಡಿಸಿದೆ. ಬಿಜೆಪಿ ಹಾಗೂ ಹಿಂದೂ ಸಂಘಟನೆಯ ಮುಖಂಡರು jevargi ತಾಲೂಕಿನ narayanapura ಗ್ರಾಮದಲ್ಲಿ rashid muthya ಮೇಲೆ ಹಲ್ಲೆಯನ್ನು ನಡೆಸಿ ಕೊಲೆಗೆ ಯತ್ನವನ್ನ ಮಾಡಿದ್ದು ಖಂಡನೀಯ. ಹಲ್ಲೆ ಮಾಡಿದ ಇತರರನ್ನ ಪೊಲೀಸರು ಬಂಧಿಸಬೇಕು ಅಂತ ಹೇಳಿ ಭೀಮ್ ಆರ್ಮಿ ರಾಜ್ಯ ಸಂಘಟನಾ ಅಧ್ಯಕ್ಷರಾದ ಸಂತೋಷ್ ಬಿ ಪಾಳ ಆಗ್ರಹ ಮಾಡಿದರು. ಇನ್ನು ಶಿವಸೇನಾ Karnataka ದ ರಾಜ್ಯಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿ ಸುದ್ದಿಗೋಷ್ಠಿಯನ್ನು ನಡೆಸಿ ಕಲ್ಯಾಣ Karnataka ಭಾಗದಲ್ಲಿ ರಶೀದ್ narayanapura ಮುತ್ಯ ಕಳೆದ ಹಲವು ವರ್ಷಗಳಿಂದ ದರ್ಗಾ ನಿರ್ಮಾಣ ಮಾಡಿಕೊಂಡು ಜನರನ್ನ ವಂಚಿಸ್ತಾ ಇರುವಂಥದ್ದು ಬಯಲಾಗಿದೆ ಅಂತ ಹೇಳಿ ತಿಳಿಸಿದರು. ಅಮಾವಾಸ್ಯೆ ಹುಣ್ಣಿಮೆ ಎಂದು ಬರುವಂತಹ ಜನರಿಗೆ ಮೌಢ್ಯವನ್ನ ಬಿತ್ತುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಸಂತಾನ ಭಾಗ್ಯವನ್ನ ಕರುಣಿಸ್ತೇನೆ ಅಂತ ಹೇಳಿ ಔಷಧಿ ಕೊಟ್ಟು ಹಣವನ್ನ ವಸೂಲಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು ಅಲ್ಲಿಗೆ ಬಂದವರಿಂದಲೇ ಇವರೇ ಹೇಳಿಕೊಟ್ಟು ಮಾತನಾಡಿಸ್ತಾರೆ. ಇಪ್ಪತ್ತು ವರ್ಷದಿಂದ ಮಕ್ಕಳಾಗದವರಿಗೆ ಮಕ್ಕಳಾಗಿದೆಯಂತೆ, ಮಾತು ಬಾರದ ಬಾಲಕಿಗೆ ಮಾತು ಬಂದಿದೆಯಂತೆ, ಈ ರೀತಿಯಾಗಿ ಹೇಳ್ತಿದ್ದಾರೆ. ಸ್ವಯಂ ಘೋಷಿತ ಸ್ವಾಮೀಜಿ ಅಂತ ಕರೆದುಕೊಳ್ಳುವಂತಹ ಈತನ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಬಗ್ಗೆ ಗಮನಕ್ಕೆ ಬಂದಿಲ್ವಾ, ಅಥವಾ rashid muthya ಮುಸ್ಲಿಂ ಅನ್ನುವಂತಹ ಕಾರಣಕ್ಕೆ ಸುಮ್ಮನಿದ್ದಾರಾ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡಿರುವಂಥದ್ದು. ಒಟ್ಟಾರೆಯಾಗಿ rashid muthya ಈ ಹಿಂದೆ ಸಾಕಷ್ಟು ವಿಚಾರಗಳಲ್ಲಿ ಸಾಕಷ್ಟು ಪಬ್ಲಿಸಿಟಿಯನ್ನ ಪಡೆದುಕೊಳ್ತಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸ್ಟಾರ್ ಆಗಿದ್ರು. ಇದೀಗ ಅವರ ವಿರುದ್ಧವೇ ಗ್ರಾಮಸ್ಥರು ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಟ್ಟಾರೆಯಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ Subscribe ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.